ಅಂಬೇಡ್ಕರ್ ವಿಚಾರದಲ್ಲಿ ಅಮಿತ್ ಶಾ ಹೇಳಿಕೆ ಖಂಡಿಸಿ ಹಾರುಗೇರಿ ಪಟ್ಟಣ ಬಂದ್ ನಡೆಸಲಾಯಿತು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣ ದಲಿತರ ಸಂಘಟನೆಗಳಿಂದ ಹಾರುಗೇರಿ ಪಟ್ಟಣ ಬಂದ್ಗೆ ಕರೆ ನೀಡಲಾಯಿತು. ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ದಯಮಾಡಿ.
ಎಲ್ಲರೂ ದಯಮಾಡಿ ಎಲ್ಲರೂ ರೌಂಡ್ ಆಗ್ರಿ. ಶಾಂತತೆಯನ್ನ ಕಾಯ್ದುಕೊಳ್ಳಿ. ಮೊನ್ನೆ ಅಂಬೇಡ್ಕರ್ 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 ಅನ್ನೋ ಬದಲಿ
ತಾವು ಹಾರುಗೇರಿಯ ಗ್ರಾಮಸ್ಥರಿದ್ದೀರಿ, ಹಾರುಗೇರಿಯ ವ್ಯಾಪಾರಸ್ಥರಿದ್ದೀರಿ, ನೀವು ನಮ್ಮ ವಿನಂತಿ ಪೂರ್ವಕ ಏನಪ್ಪಾ ಅಂದ್ರೆ ಅಂಗಡಿ ಮುಗ್ಗಟ್ಟು
ಹನಿ ಮುಟ್ಟಿ ನಮಸ್ಕಾರ ಮಾಡಿದಂತ narendra modi ಅವರೇ, ನಿಮಗೇನಾದ್ರು ಸಂವಿಧಾನ ಮ್ಯಾಗ ಒಂದ್ ಚೂರೇ ಗೌರವ ಇತ್ತಂದ್ರ ಮೊದಲ ಅಮಿತ್ ಶಾ ರಾಜೀನಾಮೆ ತಗೋರಿ.